ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರತೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿಜ ಹೇಳ ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ?
ಬಾಳ ದಿನದ ಮಾಡೇವಿ ಪ್ರೀತಿ, ನಿನ್ನ ಬಿಟ್ಟಿರದಾಗವಲ್ದ ಗೆಳತಿ, ಮನಸ್ಸಿಗೆ ಬಾಳ ನೋವಾಗಿ ಬೇಗ ಬಾರ ನನ್ನ ಸಂಗಾತಿ. ಬಾಳ ದಿನದ ಮಾಡೇವಿ ಪ್ರೀತಿ, ನಿನ್ನ ಬಿಟ್ಟಿರದಾಗವಲ್ದ ಲುಂಗೈತಿ ಆಗೈತಿ, ಬೇಗ ಬಾರ ನನ್ನ ಸಂಗಾತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳ್ತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಲಿತಿ. ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಲಿತಿ. ನನ್ನ ಮರೆತು ನೀ ಹಂಗ ಇರತಿ, ಜೀವನ ಹೆಂಗ ಕಲಿತಿ. ನನ್ನ ಮರೆತು ನೀ ಹಂಗ ಇರತಿ. ನಾ ಯಾಕ ಲುಂಗ್ಯಾಗ ಇಟ್ಟು ಹಾರಸ್ತಾನ ಅನ್ಕೊಂಡಿದ್ದೆ. Thank you, ಧನ್ಯವಾದಗಳಣ್ಣ. ನಿಮ್ಮ ಪ್ರೀತಿ ಆಶೀರ್ವಾದ ಹಂಗ ಇರಲಿ. ಈಗ ಮುಂದಿನ ಕಾರ್ಯಕ್ರಮ ಹಾ ಯವ್ವಬೇ ಆಟ ಅಸ್ತೈತಿ ಬೇ.
ಈಗ ಹನುಮಂತಣ್ಣ ಇಂಗ್ಲೇಶ್ವರಕ್ಕೆ ಬಂದಾರಲ್ಲ, ಇಲ್ಲಿ ಬಂದಿದ್ದವ್ರು ಹೋಗಿ ಹೇಳ್ಬೇಕು. ಓಕೆ, ಸೊ ಹಂಗಾಗಿ ಅದೇ ಸ್ಟೈಲ್ ಒಳಗೆ, ಬಿಗ್ ಬಾಸ್ ಸ್ಟೈಲ್ ಒಳಗೆ ಹೇಳಲಕ್ಕ ಅದನ್ನ ಸೊ ವಿಡಿಯೋ ರೆಡಿ ಮಾಡೋಣ. ಓಕೆ,
ಇದು ಇಂಗ್ಲೇಶ್ವರ ಅಲ್ಲ, ನಿನ್ನ ವಿಡಿಯೋಗೋಸ್ಕರ ನೀ ಹೇಳ್ಸಾಕತ್ತಿ, ಆದ್ರೆ ಹೇಳ್ತೀನಿ. ಬರ ಮುಂದೆ ಚಿಕನ್ ತಿಂದು ಬಂದಿನಿ, ಗಂಟೆಲ್ಲ ಕುಂದ್ಬಿಡುತ್ತೆ. ಯವ್ವ ಬೇ ಓನ್ರಿ ಬೇ ಯವ್ವ ಓನ್ರಿ, ಹಂಗ ನಗಬೇಡ ಬೇ ಯವ್ವ, ತೇಜ್ ಹತ್ತಿಗಿತ್ತಾರೆ ಇದ್ದಗಡೆ. ಯವ್ವ ಬೇ ಆ ಮಕ್ಕಂಡ್ರಿ ಬೇ ಅಕ್ಕ ಬಾ ಓನ್ರಿ ಬೇ. ಆ ಅಲ್ಲಿ ಬರ್ಲ್ಯಾ ಬರ್ತಿದ್ದೆ ಲುಂಗಿ ಜಾಗ್ತಾರಂತ ಹೆದರಿಕೆ ನನಗ. ಮೊನ್ನೆ ಹುಲಿ ಕೊಪ್ಪಳದ ಹತ್ರ ಹುಲಿ ಹತ್ತಾಕತ್ತ ಲುಂಗಿ ಬಿಚ್ಚಿಬಿಟ್ಟದ. ನಾನು ತಡ್ರು ತಡ್ರು ಅಂದ್ರು ಬಿಡವಲ್ರ, ತೇಜ್ ಮಾವು ಕಟ್ಕೊಂಡ್ರಿ ಹಂಗಾಗೈತಿ. ಒಳಗೆ ಸದ್ಯ ದೊಡ್ಡ ಚೆನ್ನ ಹಾಕೊಂಡಿದ್ದೆ ಭಾಳ ಬಚ್ಚಾವ್. ಇಲ್ಲಿದ್ರೆ ಏನು ಮಾಡ್ತೀನಿ ನನ್ನ ಕತೆ. ಹೇಳಿನ ಸಾಕ. ಹಾ ಯವ್ವ ಬೇ ಆ?
ಇಂಗಳೇಶ್ವರ.
ಇಂಗ್ಲೇಶ್ವರಕ್ಕೆ ಬಂದೀನಿ ಬೇ. Thank you, ಧನ್ಯವಾದಗಳು. ಈಗ ಅಲ್ಲಾಡ್ಸ್ ಅಲ್ಲಾಡ್ಸ್.
ಈಗ ಹನುಮಂತಣ್ಣ ಸರಿಗಮಪದೊಳಗ ಯಾವ ಹಾಡಿನ ಮೂಲಕ ಇಡೀ ಕರ್ನಾಟಕದೊಳಗ ಧೂಳೆಬ್ಬಿಸಿಯನೋ ಅದೇ ಹಾಡನ್ನ ಮತ್ತೆ ಒಳ್ಳೆ ಕ್ರಿಯೇಷನ್ ಅಂದ್ರೆ ವೇದಿಕೆ ಮೂಲಕ ಮತ್ತೆ ಈಗ ತೆಗೆದುಕೊಂಡು ಬರ್ತಾ ಇದ್ದೇವೆ. ಸೊ ಜೀ ಕನ್ನಡ ವಾಹಿನಿಯ ಸರಿಗಮಪ ಖ್ಯಾತಿಯ ಹನುಮಂತ ಲಮಾಣಿಯವರು, ಹಾಗೆ ಬಿಗ್ ಬಾಸಿನ ವಿನ್ನರು, ಜೊತೆಗೆ ಸರಳ ವ್ಯಕ್ತಿತ್ವದ ಸಾಹುಕಾರ ಅಂದ್ರೆ ತಪ್ಪಾಗೋದಿಲ್ಲ ನಮ್ಮ ಹನುಮಂತ ಲಮಾಣಿಯವರು. ಬರ್ಲಿ ಜೋರಾದ ಚಪ್ಪಾಳೆಗಳು. ಎಸ್, ಈಗ ಅವ್ರ ಜೊತೆಗೆ ನಮ್ಮ ಬ್ಯೂಟಿ ಕ್ವೀನ್ ಪ್ರಿಯಾ ಅವರು ಕೂಡ ಸಾಥ್ ಕೊಡ್ತಾರೆ. ಡಿಂಗ್ರಿ ಬಿಲ್ಲಿ ಸಾಂಗ್. ಓಕೆ, ಡ್ಯಾನ್ಸ್ ಮಾಡ್ಕೊಂಡೆ ಮಾಡ್ತಾರೆ ಇಬ್ರು ಕೂಡ್ಕೊಂಡು. ಹಾ.